ಹಾಯ್, ಹಲೋ, ನಮಸ್ಕಾರ. Welcome to Right Rays YouTube channel. Infosys founder Narayan ಮೂರ್ತಿರವರ ಮೊಮ್ಮಗ ಏಕಾಗ್ರ ರೋಹನ್ ಮೂರ್ತಿ ಅವರು ಇನ್ಫೋಸಿಸ್ ಕ್ಯೂ ಫೋರ್ ಡಿವಿಡೆಂಡ್ಸ್ನಿಂದ ನಾಲ್ಕು ಪಾಯಿಂಟ್ ಎರಡು ಕೋಟಿ ಗಳಿಸಲಿದ್ದಾರೆ. ಏಕಾಗ್ರ ರೋಹನ್ ಮೂರ್ತಿ ಜನಿಸಿದ್ದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಇವರಿಗೆ ನಾಲ್ಕು ತಿಂಗಳಿರುವಾಗಲೇ ಅವರ ತಾತ ಬಿಲಿಯನೇರ್ ನಾರಾಯಣ್ ಮೂರ್ತಿ ಅವರು ಸುಮಾರು ಇನ್ನೂರ ನಲವತ್ತು ಕೋಟಿ ರೂಪಾಯಿ ಮೌಲ್ಯದ ಹದಿನೈದು ಲಕ್ಷ ಇನ್ಫೋಸಿಸ್ ಕಂಪನಿ ಶೇರ್ಗಳನ್ನು ಗಿಫ್ಟ್ ಆಗಿ ನೀಡಿರ್ತಾರೆ. ಈ ಮೂಲಕ ಇನ್ಫೋಸಿಸ್ ಕಂಪನಿಯ zero point zero four percent stake holder ಆಗ್ತಾರೆ ನಾರಾಯಣ್ ಮೂರ್ತಿರವರ ಮೊಮ್ಮಗ ಏಕಾಗ್ರ ರೋಹನ್ ಮೂರ್ತಿ ಅವರು. ಇದರಿಂದ ಜನಿಸಿದ ಕೇವಲ ನಾಲ್ಕೇ ತಿಂಗಳಿಗೆ ಮಿಲಿಯನೇರ್ ಆಗ್ತಾರೆ ಏಕಾಗ್ರ ರೋಹನ್ ಮೂರ್ತಿ. ಇದಾದ ನಂತರ ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ಫೋಸಿಸ್ ಕಂಪನಿಯು ತನ್ನ ಕ್ಯೂ ಫೋರ್ ಡಿವಿಡೆಂಡ್ಸ್ ರಿಸಲ್ಟ್ಸ್ನ ಅನೌನ್ಸ್ ಮಾಡಿದೆ. ಒಂದು ಈಕ್ವಿಟಿ ಶೇರ್ನ ಫೈನಲ್ ಡಿವಿಡೆಂಡ್ ಪ್ರೈಸ್ ಬಂದು ಇಪ್ಪತ್ತೆಂಟು ರೂಪಾಯಿಗಳಾಗಿದ್ದು, ಅದರಲ್ಲಿ ಇಪ್ಪತ್ತು ರೂಪಾಯಿ ಬಂದು ಆಕ್ಚುಯಲ್ ಡಿವಿಡೆಂಡ್ ಪ್ರೈಸ್, ಹಾಗೆ ಎಂಟು ರೂಪಾಯಿ ಬಂದು ಸ್ಪೆಷಲ್ ಡಿವಿಡೆಂಡ್ ಪ್ರೈಸ್ ಆಗಿದೆ. ಸೊ ಟೋಟಲ್ ಆಗಿ ಒಂದು ಶೇರ್ನ ಡಿವಿಡೆಂಡ್ ಪ್ರೈಸ್ ಬಂದು ಇಪ್ಪತ್ತೆಂಟು ರೂಪಾಯಿಗಳು. ಇದೇ ರೀತಿಯ ಹೆಚ್ಚಿನ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ Right Rays ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.